Hello, hi, welcome back to my YouTube channel. ಇವತ್ತು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಎಲ್ಲಿಗೋ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಎಲ್ಲಿಗೋ ಬಂದ್ವಿ. ಬೇಕು ಅಂತ ಮಾತ್ರ ಬಂದಿದ್ದಲ್ಲ, ಅದು ದಾರಿ ತಪ್ಪಿ ಬಂದಿದ್ದು ಹಾಗೆ. ಸೊ ಹಾಗಾಗಿ ಇದು ಬೇಕು ಅಂತ ಬಂದಿದ್ದಲ್ಲ, ಬಟ್ ಆದ್ರೂ ಕೂಡ ತುಂಬ ಅಂತಂದರೆ ತುಂಬಾ ಚೆನ್ನಾಗಿದೆ.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಎಕ್ಸ್ಪೆಕ್ಟ್ ಅಂತೂ ಮಾಡೇ ಇರಲಿಲ್ಲ ನಾವು. ಸೊ ತುಂಬ ಚೆನ್ನಾಗಿದೆ ಪ್ಲೇಸು. ಬಿಸಿಲಿದೆ, ಬಿಸಿಲಿದ್ರೂ ಕೂಡ ಆರಾಮಾಗಿದೆ, ಒಂಥರ ಫುಲ್ ಪೀಸ್ಫುಲ್ಲಾಗಿದೆ. ಯಾವುದೇ ಥರದ ಜನಜಂಗುಳಿ ಇಲ್ಲ. ಎಲ್ಲಿ ನೋಡಿದ್ರು ಫುಲ್ಲು ಕಾಡು, ಹಸಿರು ಮತ್ತು ದೇವಸ್ಥಾನ, ತುಂಬ ಪ್ರಶಾಂತವಾದ ವಾತಾವರಣ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಇಲ್ಲಿ ಎಷ್ಟೊತ್ತು ಕೂತ್ಕೊಂಡ್ರು, ಎಷ್ಟೊತ್ತು ಇದು ಮಾಡಿದ್ರು ನೆಟ್ವರ್ಕು ಕೂಡ ಅಷ್ಟೊಂದು ಡಿಸ್ಟರ್ಬ್ ಮಾಡದೇ ಇರುವಂಥ ಪ್ಲೇಸ್ ಇದಾಗಿದೆ. ತುಂಬ ಅಂತಂದರೆ ತುಂಬ ಚೆನ್ನಾಗಿದೆ. ನಾವು ಬಂದಿರೋದಿದು ಮಂಡ್ಯದ ಹತ್ರ ಕೊಡಿಯಾಲದ ಪಕ್ಕ ಚಿಕ್ಕರಳ್ಳಿ ಅಂತ ಹೇಳ್ಬಿಟ್ಟು, ಚಿಕ್ಕರಳ್ಳಿ ಬೆಟ್ಟ ಅಂತ ಹೇಳ್ತಾರೆ. ಆ ಬೆಟ್ಟ ಕೆಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇವಾಗ ಅದೊಂದು ದೇವಸ್ಥಾನನ ಪೂಜೆ ಮಾಡ್ತಾಯಿದ್ರು. ಇವಾಗ ಬಂದು ಅದನ್ನು ದೇವಸ್ಥಾನ ದೇವರ ದರ್ಶನ ಆಯಿತು. ಸೊ ಇವಾಗ ನಮಗೆ ಗೊತ್ತಿರೋರೊಬ್ರದ್ದು ತೋಟ ಇದೆ, ತೆಂಗಿನ ತೋಟ, ತೋರಿಸ್ತೀನಿ ಬನ್ನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಅದನ್ನು ನೋಡೋದಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ. ಅಷ್ಟು ಅದ್ಭುತವಾಗಿ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಆ ತೋಟ ಅಂತಂದರೆ ಹಿಂಗಿರಬೇಕು, ಬಂದರೆ ಅಟ್ಲೀಸ್ಟು ಆ ಒಂದು ನೆಮ್ಮದಿ ಸಿಗಬೇಕು, ಆ ಥರ ಇರಬೇಕು ತೋಟ. ಸೊ ಹಿಂದೆ ತೋಟಗಳಿಗೆ ಹಿಂಗೆ ತೆಂಗಿನ ತೋಟಗಳಿಗೆ ಹೋಗಿ ಎಳ್ನೀರು ಕುಡಿದು ಎಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಇವಾಗ ಸ್ವಲ್ಪ ಬೆಂಗಳೂರು ಅದು ಇದು ಅಂತ ಆದಮೇಲೆ ಸ್ವಲ್ಪ ಕಡಿಮೆ ಆಗಿತ್ತು, ಆ ಒಂದು ಬಿಸಿನಲ್ಲಿದ್ವಿ. ಬಟ್ ಇವರು ತೆಂಗಿನ ತೋಟ ಮಾಡಿದ್ದಾರೆ, ನಿಜವಾಗ್ಲೂ ಅದ್ಭುತವಾಗಿದೆ. ಪಕ್ಕ ಅಡಿಕೆ ಕೂಡ ಇದು ಮಾಡಿದ್ದಾರೆ. ನೋಡೋಣ ಬನ್ನಿ, ತೋರಿಸ್ತೇನೆ ನಿಮ್ಗೂ ಕೂಡ. ಹೆಂಗಿದೆಯಕ್ಕ ತೋಟ?
ಸೂಪರ್ ಆಗಿದೆ.
ಎಷ್ಟು ಆರಾಮ್ ಅನ್ಸುತ್ತಲ್ಲ ಅಲ್ಲ, ಕೈ ಕೈಗೆ ಸಿಗ್ತಾ ಇದೆ ನೋಡಿ, ಎಷ್ಟು ಅಲ್ವಾ, ಎಷ್ಟು ಚೆನ್ನಾಗಿದೆ. ಇವಾಗ ಮಧ್ಯಾಹ್ನ ಬಿಸಿಲಲ್ಲೂ ಕೂಡ ಹಿಂಗೆ ಮುಟ್ಟಿದ್ರೆ ಎಷ್ಟು ತಂಪಾಗಿ ತಣ್ಣಗೆ ಇರೋ ಥರ ಫೀಲ್ ಆಗ್ತಾ ಇದೆ.
ತಂಪಾಗಿ ಇಲ್ಲೂ ಒಳಗಡೆನೂ ಇದೆ.
ಪಕ್ಕನೆ ಬೆಟ್ಟ ಇದೆ, ದೇವಸ್ಥಾನ.
ಇಲ್ಲೇ ಕಾಣುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಇಲ್ಲಿಂದ.
ಇಲ್ಲಿ ತೆಗಿ. ನೋಡು, ನಮ್ಮ ಅಕ್ಕ ಅವರು ಇವಾಗ ಸಾಹಸ ಮಾಡ್ತಾ ಇದ್ದಾರೆ ಕೀಳೋದಕ್ಕೆ. ನಮ್ಮ ಚಿಕ್ಕಮ್ಮ ಅವರು ಫುಲ್ ಸಾಹಸ, ಏನಿಲ್ಲ ಹತ್ತಂಗಿಲ್ಲ ಏನಿಲ್ಲ, ಕೈಗೆ ಸಿಗೋದನ್ನ ಆರಾಮಾಗಿ ತೆಗಿಬೋದು ಅಂತ ಫುಲ್ ಖುಷಿ.
ಇದೇ ಪಾಪ ಚಿಕ್ಕ. ಹ್ಮ್
ಹಿಂಗಿರ್ಬೇಕು ಅಲ್ಲ, ಚೆನ್ನಾಗಂತ ಅನ್ಸುತ್ತೆ.
ಹ್ಮ್
ಹಾ, ಏನಪ್ಪ ಒಟ್ಟಲ್ಲಿ ಪೀಸ್ಫುಲ್ ಆಗಿ ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಈ ಥರದ್ದೇನೆ.
ಇಲ್ಲೆಲ್ಲ ಏನಕ್ಕೆ ಬರ್ತೀಯ ಇಲ್ಲಿ?
ಏನಮ್ಮ ಆಗ್ಲಿ ಆಗ್ಲಿ, ಪರವಾಗಿಲ್ಲ, ಆ ಥರದ್ದೆಲ್ಲ ಆಗ್ಬೇಕು, ಏನಾಗಲ್ಲ.
ಹ್ಮ್
ಅಲ್ಲಿ ಹೋದ್ಮೇಲೆ ಸರಿ ಹೋಗುತ್ತೆ ಅದು. ನಮಗೆ ಇವರು ಫಾರಿನ್ ಮೇಡಮ್ಗೆ ಸ್ವಲ್ಪ ಕಾಲು ತೋರಿಸ್ಬಿಡಿ ಮೇಡಮ್, ಈ ಥರ ಆಗ್ಬಿಟ್ಟಿದೆ, ಬಂದಿದ್ದಾರೆ ಅಮ್ಮ ಅಮ್ಮ ಹಿಂಗಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು.
ಹಾ, ಅವರೆಲ್ಲಿ ಅನಿ, ಅವ್ರದೇ ಸರಿ, ಅವ್ರು ಏನು ಹೇಳಲ್ಲ.
ಅವ್ರೇನಿಲ್ಲ. ಎಲ್ಲಿ ಅವಳು?
ಯಾರ ಜೊತೆ? ಎಲ್ಲಿ?
ಅವ್ರ ಅಪ್ಪನ ಜೊತೆ.
ಹನಿ ನೋಡಲ್ಲಿ ಅಲ್ಲಿದ್ದಾರೆ, ಅಲ್ಲಿ ಕೂತಿದ್ದಾರೆ ಅವ್ರ ಜೊತೆ.
ಅಲ್ಲಿದ್ದಾಳೆ.
ಅವ್ರದ್ದೇನು ಟೆನ್ಷನ್ ಇರಲ್ಲ, ಏನೂ ಇರಲ್ಲ. ಅವ್ರ ಪಾಡ್ಗೆ ಅವರು, ಅವ್ರಿಗೇನು ಯಾರ ಜೊತೆ ಆದರೂ ಸರಿ ಆರಾಮಾಗಿರ್ತಾರೆ ಅವರು. ನಾವು ಕಲ್ಲು ಇದು ಆ ಥರದ್ದೆಲ್ಲ ಅವಳೇನು ಬೇಜಾರು ಮಾಡ್ಕೊಳ್ಳಲ್ಲ ಆಗಿರುತ್ತೆ.
ಎಲ್ಲ
ಎಲ್ಲಿ ಈ ಥರ
ಇನ್ನು ಚಿಕ್ಕಾಗ್ ಬೇಕು ಅಂದ್ರೆ ಎಳ್ನೀರು ಅಲ್ಲಿ ಫುಲ್ಲು.
ಅಯ್ಯೋ ಇನ್ನು ನೋಡಿ ಇಲ್ಲಿ ಎಷ್ಟು ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ
ನೋಡಿ ನನ್ ಕಣ್ಣಿಗೆ
ಅಲ್ಲ, ಎಷ್ಟು ಚಿಕ್ಕಪ್ಪ ಎಳ್ನೀರಂತೂ
ತೆಗಿ ತಗೋ ಫೋಟೋ.
ಕುತ್ಕೊಂಡಾಗ ನೀನ್ ನಿಂತ್ಕೊಂಡು ಯಾಕೆ ಕೀಳ್ತೀರ, ಕುತ್ಕೊಂಡೆ ಕೀಳಿ ಅಂತ.
ಅಲ್ವಾ? ಅಲ್ಲ, ಅವರು ಅಷ್ಟೊಂದು ಇದಿದ್ ಮಾಡಿದ್ದಾರೆ ಚೆನ್ನಾಗಿ.
ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಒಂದು ಬೆಳವಣಿಗೆ ಚೆನ್ನಾಗಿದೆ.
ಇಲ್ಲಿಂದ ಒಂದು ಇದರಿಂದ ಒಂದು ತೆಂಗಿನ ಸಸಿಯಿಂದ ಇನ್ನೊಂದು ತೆಂಗಿನ ಸಸಿಗೆ 30 ಅಡಿ ಗ್ಯಾಪ್ ಬಿಟ್ಟಿದ್ದಾರಂತೆ. ಆದ್ರೂ ಕೂಡ ನಮಗೆ ದೂರದಿಂದ ನೋಡಿದಾಗ ತುಂಬ ಹತ್ತತ್ರ ಅಂತ ಅನ್ಸುತ್ತೆ, ಅಷ್ಟು ಹತ್ತತ್ರ ಅಂತ ಅನ್ಸೋಕ್ಕೆ ಶುರು ಆಗ್ಬಿಟ್ಟಿದೆ.
ಗರಿ ಜಾಸ್ತಿ ಅಗಲ ಇದಾವೆ.
ಮಧ್ಯದಲ್ಲಿ ಅಡಿಕೆ ಕೂಡ ಹಾಕಿದ್ದಾರೆ, ಚೆನ್ನಾಗಿ ಬರ್ತಾ ಇದೆ ಇವಾಗ. ಅಡಿಕೆ ಮತ್ತು ತೆಂಗು ಇರೋದ್ರಿಂದ ಆ ತೋಟ ಫುಲ್ಲು ತಣ್ಣಗೆ ಇವಾಗ ರೆಡಿ ಆಗ್ತಾ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ತೋಟ. ಇಲ್ಲಿ ಟೈಮನ್ನು ಸ್ಪೆಂಡ್ ಮಾಡಿದಷ್ಟು ಹೊತ್ತು ಕೂಡ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಓ, ಆರಾಮಾಗಿ ಫುಲ್ ರಿಫ್ರೆಶ್ಮೆಂಟ್ ಆಗೋಯ್ತು. ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ,
ಚಿಕ್ಕರಲ್ಲಿ
ಚಿಕ್ಕರಳ್ಳಿ. ಮತ್ತು ಇದು ಹೋಗುವಂಥ ದಾರಿ ಮುತ್ತರಾಯ ಸ್ವಾಮಿ ಸನ್ನಿಧಿ.
ಅಂಬ್ರೆಲಾ ಅಂಬ್ರೆಲಾ ಮೇಡಮ್
ತಂಪಾದ ಗಾಳಿ ಮೀಸಲು. ಅಂಬ್ರಲ್ಲ ಮೇಡಮ್ ಕೊಡಿ ಮೇಡಮ್, ಇಂಪಾದ.
ಬೆಟ್ಟ ಅಂತ ಅಂಬ್ರೆಲ.
ಇವಾಗ ನಾವು
ಏ ಯಾಕೋ ಏನು ಇದು ಅಂಬ್ರೆಲ ಏನು ಬೇಡ.
ಸ್ಲಿಪ್ಪರ್ನ ಬಿಟ್ಟು ಇವಾಗ ನಾವು ಸ್ಟೆಪ್ಸನ್ನು ಹತ್ತುತ್ತಾ ಇದ್ದೀವಿ. ಸ್ಟೆಪ್ಸ್ ಕೌಂಟ್ ಮಾಡೋಣ, ಎಷ್ಟಿರ್ಬೋದು ಅಂತ ಕೌಂಟ್ ಮಾಡೋಣ.
ಕೌಂಟ್ ಮಾಡ್ಕೊ ಬನ್ನಿ. ಅಂದಾಜು ಒಂದು
ಎಷ್ಟಿರ್ಬೋದು ಕೌಂಟ್ ಮಾಡೋದಾ?
300 ಇರ್ಬೋದು ಅಕ್ಕ.
ಮಾಡೋಣ.
ಈಗ ಇವಳನ್ನ ಫಾಸ್ಟಾಗಿ ಹತ್ಸ್ಬಿಡೋಣ. ಹಾಂ ಶೈಲಮ್ಮನೆ ಹತ್ಸೋದಾ?
ಆಯ್ತು.
ಹಸಿ ಬನ್ನಿ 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 ಅತ್ತಮ್ಮ.
ಓ ನಾನು
ಈಗ ಯಾರು ಫಸ್ಟು? ಮೂರು ಜನ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ.
ಅವ್ರು ಹತ್ತಾ ಇರ್ತಾರಲ್ಲ, ಕೌಂಟ್ ಮಾಡಿ.
ಒಡ್ನ ಸೈಲಮ್ಮ ಫಸ್ಟ್ ಹೋಗ್ತಾರ?
ಹಾಂ ಹಾಂ ಸ್ಟಾರ್ಟ್.
ಡೌಟ್
6, 7, 8, 9, 10, 11, 12, 13, 14, 15, 16, 17, 18, 19.
ಹತ್ತು ಹತ್ತು ಹತ್ತು. ಮಧ್ಯದಲ್ಲಿ ಮಿಸ್ ಮಾಡಿಬಿಡು.
ನೋಡಲ್ಲ.
ನಮ್ಮ ಮನೆಯವ್ರು ಇವಾಗ ಬರ್ತಾ ಇದ್ದಾರೆ. ಹಾಂ, ಬೆಳಗ್ಗೆ ಬೆಳಗ್ಗೆ ಬೇಡ ಅಂತಂತ ಇದ್ರು, ಈಗ ಅದೇ ನೋಡಿ ಈಗ ಹೇಳೋದು ಹೊಟ್ಟೆ ಹಸಿದಾಗ.
ಟೈಮ್ ಬಂದಾಗಲೇ ಬೆಲೆ ಬರೋದು.
ಹಾ, ಇದು ಮುತ್ತುರಾಯ ಸ್ವಾಮಿ ದೇವಸ್ಥಾನ, ಚಿಕ್ಕ ಹಾರೋಹಳ್ಳಿ ಗ್ರಾಮ, ಆಂಜನೇಯ ಸ್ವಾಮಿ ಅಲ್ಲಿ ದೇವಸ್ಥಾನ ಇರುವಂಥದ್ದು. ಬೆಟ್ಟದ ಮೇಲೆ ಪ್ಲೇಸ್ ಇರ್ಬೋದು, ಮತ್ತು ಈ ಒಂದಿದು ತುಂಬಾ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂಸ್, ತೋರಿಸ್ತೀನಿ ನಿಮಗೆ. ಏನೋ ಭತ್ತ ಹಾಕಿ ಕಟ್ ಮಾಡಿದಾರಲ್ಲ, ಎಲ್ಲ ತೆಂಗಿನ ತೋಟಗಳೇ ಇರೋದಲ್ವಾ. ಬರೀ ಎಲ್ಲಿಂದ ಎಲ್ಲಿವರೆಗೆ ನೋಡಿದ್ರು ಬರೀ ತೆಂಗಿನ ತೋಟಗಳೇ ಕಾಣಿಸ್ತಾ ಇದೆ. ಇಲ್ಲಿ ಇದು ಖಾಲಿ ಕಾಣಿಸ್ತಾ ಇದೆಯಲ್ಲ ಭತ್ತದ ಗದ್ದೆ, ಅದು ಮಾತ್ರ 9.5 ಎಕರೆ ಇದೆ ಅಂತೆ. ಅದಿವಾಗ ಭತ್ತ ಹಾಕಿ ತೆಗ್ದಿದ್ದಾರೆ. ಬಿಟ್ಟರೆ ಇನ್ನೆಲ್ಲ ಬರೀ ತೆಂಗು, ಅಡಿಕೆ, ತೆಂಗು, ಅಡಿಕೆ, ತೆಂಗು ಇದೆ. ತೆಂಗಂತೂ ತುಂಬ ಜಾಸ್ತಿ ಇದೆ. ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಬೆಟ್ಟದ ಮೇಲ್ಗಡೆಯಿಂದ ವ್ಯೂಸು. ಇವ್ರು ನೋಡಿ ಮೇಲ್ಗಡೆ ಕೂತ್ಕೊಂಡಿದ್ದಾರೆ. ಅದರಿಂದ ಮೇಲ್ಗಡೆ ವ್ಯೂ ನೋಡಬೇಕು ಅಂತ ಹೋಗಿರೋದು. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಗೋಯ್ತು. ಇಲ್ಲ ಅಂತಂದಿದ್ರೆ ಬೆಳಗ್ಗೆ ಬೇಗ ಏನಾದರೂ ಬಂದಿದ್ರೆ ತುಂಬಾ ಚೆನ್ನಾಗಿರೋದು. ಇಲ್ಲಿ ದೇವಸ್ಥಾನದ ದೇವರ ಪಾದ ಇದು.
ಬಮ್ಮ ಇಲ್ಲಿ ಬಮ್ಮ.
ಹ್ಞೂ
ಅಲ್ಲಿಂದ ಬೆಟ್ಟಕ್ಕೆ
ಹ್ಞೂ
ಅದನ್ನ ಎಲ್ಲ ಹೊಡ್ಬಿಟ್ಟು ಬಂದೆ.
ಏನೇ ನೋಡಿದೆ?
ಎಲೆ ಗಿಡ ಎಲ್ಲ ಎಣ್ಣೆ ಕೊಡ್ಬಿಟ್ಟು ಎಲ್ಲ
ಹ್ಞೂ ಹ್ಞೂ ಹಾಂ ಹ್ಞೂ
ಕೊಕೊನಟ್ ಕೊಡ್ಬಿಟ್ಟು ಆಮೇಲೆ ಅಲ್ಲಿಂದ ಹತ್ಬಿಟ್ಟು ಆ ಕಡೆ ಕ್ಯಾಮ್ರಾ ನೋಡು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿರೋದು ಕೋಕೋನಟ್ ನೋಡುವಲ್ಲ, ಅಲ್ಲಿ ಕೊದ್ವಿ.
ಹ್ಞೂ ಹೌದಾ? ಆಮೇಲೆ ಬೆಟ್ಟ ಹತ್ತಕ್ಕೆ ಸುಸ್ತಾಯ್ತಾ ನಿಮಗೆ?
ನನಗೇನು ಸುಸ್ತಾಗಿಲ್ಲ, ನಂಗೂ ನನ್ ತುತ್ತಾಗಿಲ್ಲಪ್ಪ.
ಖುಷಿಯಾಗಿ ಬಂದ್ರಾ?
ಖುಷಿಯಾಗಿ ಬಂದಿಲ್ಲ, ಫಾಸ್ಟ್ ಆಗಿ ಬಂದ್ವಿ.
ಫಾಸ್ಟ್.
ಫಾಸ್ಟಾಗಿ ಬಂದ್ವಿ. ಆದ್ರೆ ನಾವು
ಹಾಂ
ಅಲ್ಲಿ ನಾವು
ನಿಮ್ ಜೊತೆಲಿ ಯಾರ್ಯಾರು ಬಂದ್ರು ಹೇಳಿ.
ನನ್ನ ಜೊತೆ ಅಮ್ಮ, ಶೈಲಜೆ ಬಂದ್ರು, ಅಪ್ಪ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ
ಆಮೇಲೆ ಇವರು
ಗೌಡ್ರು.
ದರ್ಶಿನ ಅಕ್ಕ ಬಂದ್ರು.
ಆಮೇಲೆ
ಹಾಂ ನೆಕ್ಸ್ಟ್
ನಾವು ಬರ್ಲಿಲ್ವಾ ಜೊತೆಲಿ?
ಅಂಕಲು ಬಂದ್ರು.
ಅವ್ರ ಯಾರು?
ಯಾರ ಹೆಸರೇನು?
ನನ್ ಜೊತೆ ನನ್
ಇರೋ ಇರೋ ಬೋರೇಗೌಡ್ರ ಅಂಕಲ್.
ಇರು ಪುಟ್ಟ.
ಬೋಜೆಗೌರು.
ಖುಷಿಗೆ ಹೇಳ್ಬಿಟ್ಟಿದ್ದು, ಖುಷಿಗೆ.
ಫುಲ್ ಖುಷಿಯಾಗೋಯ್ತು. ಮುತ್ತುರಾಯ ಸ್ವಾಮಿ. ಇವಾಗ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿದ್ದು ಈ ಒಂದು ಏನಿದೆ ಅದ್ಭುತವಾದಂಥ ಈ ಒಂದು ಪ್ಲೇಸನ್ನು ಫುಲ್ಲು ಖುಷಿಯಾಗಿ ಅನುಭವಿಸಿ ಎಂಜಾಯ್ ಮಾಡಿ. ಎಷ್ಟು ನಿಶಬ್ದತೆ ಇರುತ್ತೆ ಮತ್ತು ಆರಾಮ್ ಅಂತ ಅನಿಸುವಂಥ ಒಂದು ಟೈಮನ್ನು ಇಲ್ಲಿ ಕಳೆದ್ವಿ. ಅದು ಕಾಣಿಸ್ತಿದೆಯಲ್ಲ, ಅದು ಊರು, ಅದು ಚಿಕ್ಕರಳ್ಳಿ ಊರು, ಚಿಕ್ಕಾರೋಹಳ್ಳಿ.
ಪಕ್ಕನೆ ಬೆಟ್ಟ.
ಕಾರು ಕಾರು ಕಾರು. ಅಮ್ಮ ಬಾ.
ಬರ್ತಾ ಇದ್ದೀನಿ ಪುಟ್ಟಣಿ. ತುಂಬಾ ಚೆನ್ನಾಗಂತ ಅನ್ನಿಸ್ತು. ಸೊ ಇವಾಗ ಇಲ್ಲಿಂದ ನಾವು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಯಾರದು ಗುಂಡಮ್ಮ ಅಂತ ಕರೀತಾ ಇರೋದು ಮಗಳೇ? ಓಕೆ, ಇಳಿಯೋಕೆ ಅಂತ ಶುರು ಮಾಡಿದ್ದೀವಿ. ಇವಾಗ ಮಧ್ಯಾಹ್ನ ಊಟ ಟೈಮ್ ಆಗ್ತಾ ಇದೆ. ಸೊ ಇವಾಗ ಹೋಗ್ಬಿಟ್ಟು ಇಳ್ಕೊಂಡು ಹೋಗ್ಬಿಟ್ಟು ಮತ್ತೆ ನೆಕ್ಸ್ಟ್ ಸಿಗೋಣ. ಜಾಲಿ ಡ್ಯಾಡಿ, ಜಾಲಿ ಡ್ಯಾಡಿ,
ಹಾ,
ನಮ್ಮ ಜಾಲಿ ಡ್ಯಾಡಿ ಜಾಲಿ ಮಾಡ್ತಿದ್ದಾರೆ.
ಕೋಪ ಬಂದಿದೆ ನಿನ್ ಮಗಳಿಗೆ.
ದರ್ಶಿನಿ ಹೇಳಿದ್ದದು, ನಾನು ಹೇಳಿದ್ದು. ಮಾಡಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿ.
ಈ ಕಡೆಗೆ ಬವ್ವ.
ನಾನು ಆಕ್ಚುಲಿ ನಮ್ಮ ಮನೆ ದೇವರು ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟೆ.
ಅದಕ್ಕೆ ಫೋಟೋ ಅಮ್ಮ, ಅಕ್ಕ ಅಕ್ಕ ಫೋಟೋ ತಗೊಳ್ಳೋದ.
ಆದ್ರೆ ಇವರು
ಬೇರೆ ಕಡೆಗೆ ಬಂದ್ವಿ ನಾವು. ಪಾಪ ಹೇಳಿದ್ದು, ಅದಕ್ಕೇನೆ ಹೇಳಿದ್ದು, ಫಸ್ಟೇ ಹೇಳಿದ್ದು ಇದು ಬರಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು ಅಂತ.
ಆದ್ರೆ ಈಗ ನಾವ್ ಎಲ್ಲಿಗೆ ಬಂದಿದೀವಿ? ಮುತ್ತುರಾಯ ಸ್ವಾಮಿ ದೇವಸ್ಥಾನಕ್ಕೆ ಚಿಕ್ಕಾರೊಳಗೆ ಬಂದಿದೀವಿ.
ಹಾ, ಮುತ್ತುರಾಯ ಸ್ವಾಮಿ ದೇವಸ್ಥಾನ ಚಿಕ್ಕರೋಳಿಗೆ ಬಂದಿದ್ದೀವಿ. ಫಸ್ಟ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದು ರೇವಣ ಸಿದ್ದೇಶ್ವರನ ಬೆಟ್ಟಕ್ಕೆ. ಸೊ ತಪ್ಪಿರೋದೆಲ್ಲ ನಮ್ದೇ. ರೇವಣ ಸಿದ್ದೇಶ್ವರನ ಬೆಟ್ಟಕ್ಕೆ ಹೋಗ್ತೀನಿ ಅಂತಂದ್ರೆ
ಅದಕ್ಕೆ ಉಟ್ಕೊಂಡಿರೋ ಸೀರೆನೆ ಉಟ್ಕೊಂಡಿದಾರಂತೆ ಅಕ್ಕ, ಫೋಟೋ ಎಲ್ಲೋ ಹಾಕಲ್ವಂತೆ ಅಕ್ಕ.
ಪೇಂಟ್ ಮಾಡ್ತಿರ್ಲಿಲ್ಲ, ನೆನ್ನೆನೆ ಒಂದು ಪ್ರೂಫ್ ಹೇಳಿದ್ರೆ ಮಾಡ್ತಿದ್ದೆ ಅಷ್ಟೇ. ಇವರು ಏನೆಲ್ಲ ಕರ್ಕೊಂಡ್ ಬಂದ್ರು ಇವರು.
ಹುಟ್ಟಿರೋ ಸೀರೆನೆ ಅದಕ್ಕೆ ಉಟ್ಕೊಂಡಿದಾರಂತೆ, ಫೋಟೋ ಎಲ್ಲೂ ಹಾಕಲ್ವಂತೆ, ಅದಕ್ಕೆ ಪೇಂಟ್ ಮಾಡಿಲ್ಲ ಅಂತ.
ಸೊ ಚೆನ್ನಾಗಂತೂ ಎಂಜಾಯ್ ಮಾಡ್ತಾ ಇದೀವಿ. ಇಲ್ಲಾದ್ರೂ ಸರಿ ಎಲ್ಲಾದ್ರೂ ಸರಿ. ಅಲ್ಲಿಗೆ ಹೋಗಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದೇನೋ.
ತುಂಬಾ ಖುಷಿ ಇದೆ.
ಇಲ್ಲಿ ಬಂದಿರೋದು ಇನ್ನೂ ತುಂಬ ಖುಷಿ ಇದೆ. ಯಾಕೆ ಅಂತಂದರೆ ಯಾವ್ಯಾವ ದೇವ್ರನ್ನ ಯಾವತ್ತಾವತ್ತು ನೋಡಬೇಕು ಅಂತ ದೇವರು ಹೇಳಿರ್ತಾರೋ ಅವತ್ತು ಮಾತ್ರ ಅವ್ರ ದರ್ಶನವನ್ನು ಆಗ್ಬೋದು.
ಹೌದು.
ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿರೋದನ್ನು ಕೂಡ ಖುಷಿ ಇದೆ. ಬೆಟ್ಟ ಅಂತೂ ಸಖತ್ತಾಗಿದೆ, ಎಂಜಾಯ್ ಅಂತೂ ಮಾಡ್ತಾ ಇದೀವಿ. ಓಕೆ ಓಕೆ, ನನ್ನ ಮಕ್ಳು ಆಲೇ ಅಳ್ತಾ. ಓಕೆ, ಇವಾಗ ಎಲ್ಲನ ನೋಡ್ಕೊಂಡು ಇವಾಗ ಇಲ್ಲಿಂದ ಹೋಗ್ತಾ ಇದೀವಿ. ಹೆಂಗಿತ್ತು ಅಂಕಲ್?
ನೀವ್ ಹೇಳ್ಬೇಕು, ನೀವ್ ತಾನೇ ಬೆಂಗಳೂರವರು.
ಸೂಪರ್ ಆಗಿತ್ತು. Thank you, thank you so much ಇಲ್ಲಿ ಕರ್ಕೊ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Super. ಹ್ಮ್, ಆಯ್ತಪ್ಪ, thanks. ಅಲ್ಲಿ ನೋಡಿ, ಅದು
ಈಗ ಆಯ್ತಲ್ಲ ಬಿಡಿ.
ಹೌದು,
ಕ್ರೌ ಯಾವುದು?
ಶೈಲಮ್ಮನೇ ಕಾಣಿಸ್ತಾ ಇಲ್ವಲ್ಲ
ಕ್ರೇನ್ ಸ್ಯಾರಿಗಳೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಕೊಡಿಗಾಲದಲ್ಲಿ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಡಿಫ್ರೆಂಟಾಗಿ ನೋಡಿದಳಂತೆ ಸೇರ್ನಿ. ಯಾವ್ದವ ಇದಾ? ಈ ಸ್ಯಾರಿನ ಡಿಫ್ರೆಂಟಾಗಿ ನೋಡಿರೋದು ನೀನು?
ಎಲ್ಲ ಸೇಮ್ ಇದೆ.
ಆ ಸ್ಯಾರಿ ಆಯಿತು.
ವಿಡಿಯೋ ತುಂಬ ಲಾಂಗ್ ಆಗ್ತಾ ಇದೆ, ಸೊ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much video ನೋಡೋದಕ್ಕಾಗಿ ಧನ್ಯವಾದಗಳು.